ಶ್ರೀದೇವಿ ಪುರಾಣದ ಮೂರನೇ ಅಧ್ಯಾಯ. ದೇವಿಯು ಸುದರ್ಶನಾಸ್ತ್ರದಿಂದ ಮಧುಕೈಟಭರನ್ನು ಸಂಹರಿಸಿದ್ದು. ಎಲೈ ಬಸವೇಶ, ಕೇಳು. ನಮ್ಮ ಮೇಲೆ ಬಹಳಷ್ಟು ದಯೆ ತೋರಿದ ಜಗದಂಬೆಯು ಮಾಯವಾಗಿ ಹೋಗಲು ನಾವು ಮೂವರು ತಾಯಿಯನ್ನು ಕಳೆದುಕೊಂಡ ಕರುಗಳಂತೆ ಬಹಳಷ್ಟು ಮರುಗಿದೆವು. ನಂತರ ನಮ್ಮ ನಮ್ಮೊಳಗನೆ ಯೋಚಿಸತೊಡಗಿದೆವು. ಇನ್ನು ಚಿಂತೆ ಮಾಡಿ ಫಲವಿಲ್ಲ. ಚಿಂತೆಯನ್ನು ಕಳೆಯುವ ದೇವಿಯ ಅಪ್ಪಣೆಯನ್ನು ಒಪ್ಪಿಕೊಂಡೆವು. ಜಗತ್ತಿನ ಉತ್ಪತ್ತಿ, ಸ್ಥಿತಿ, ಲಯಗಳ ಉದ್ಯೋಗದ ವಿಚಾರ ಹೇಗೆ? ನಾವು ಮೂವರು ಇದನ್ನು ನಿಭಾಯಿಸಿಕೊಂಡು ಹೋಗಬೇಕೆಂದು ದೇವಿಯ ಅಪ್ಪಣೆಯಾಯಿತು. ಮುಂದೆ ಹೇಗೆ ಮಾಡುವುದೆಂದು ಯೋಚನೆಗೊಳಗಾದೆವು. ಜಗತ್ತಿಗೆ ಒಬ್ಬನೇ ಯಜಮಾನನಾದರೆ ಜಗತ್ತಿನ ವ್ಯವಹಾರ ಸರಳವಾಗಿ ನಡೆಯಬಲ್ಲದು. ಮೂವರು ಒಡೆಯರಾದರೆ ಜಗತ್ತಿನ ವ್ಯವಹಾರದಲ್ಲಿ ತಾಳಗೇಡಿತನ ಉಂಟಾಗುವುದು. ಅದಕ್ಕಾಗಿ ಈ ಜಗತ್ತಿಗೆ ನಾನೇ ಒಡೆಯನಾಗುತ್ತೇನೆ, ನೀವಿಬ್ಬರೂ ನನ್ನ ಆಜ್ಞಾನುಸಾರವಾಗಿ ಕರ್ತವ್ಯವನ್ನು ಮಾಡಿರಿ ಎಂದು ಬ್ರಹ್ಮನು ಹೇಳಿದನು. ಆದರೆ ಬ್ರಹ್ಮನ ಮಾತಿಗೆ ಇವರಿಬ್ಬರೂ ಒಪ್ಪಲಿಲ್ಲ. ಯಾರ ಉದರದಲ್ಲಿ ಹದಿನಾಲ್ಕು ಲೋಕಗಳಿರುವವೋ ಅವರೇ ಈ ಜಗತ್ತಿಗೆ ಒಡೆಯರು. ಯಾರ ಹೊಟ್ಟೆಯಲ್ಲಿ ಇರುವುದಿಲ್ಲವೋ ಅವರು ಕಿಂಕರರಾಗಿ ಸೇವೆ ಮಾಡಿಕೊಂಡಿರತಕ್ಕದ್ದು ಎಂದು ನಿರ್ಣಯವಾಗಲು ಆಗ ಬ್ರಹ್ಮದೇವನು ಗಹಗಹಿಸಿ ನಕ್ಕನು ಮತ್ತು ನನಗೂ ನಾರಾಯಣನಿಗೂ ತನ್ನ ಉದರದಲ್ಲಿರುವ ಹದಿನಾಲ್ಕು ಲೋಕಗಳನ್ನು ತೋರುವೆನೆನ್ನುತ್ತ ನಮ್ಮಿಬ್ಬರನ್ನು ನುಂಗಿಬಿಟ್ಟನು. ನಾವಿಬ್ಬರು ಬ್ರಹ್ಮನ ಹೊಟ್ಟೆಯಲ್ಲಿ ಹೊಕ್ಕೆವು. ಅನಂತವಾದ ನದಿಗಳು, ಪರ್ವತಗಳು, ಅರಣ್ಯಗಳು, ಹಕ್ಕಿ, ಹುಳು, ಕ್ರಿಮಿ, ಕೀಟ, ನಾನಾ ತರಹದ ಪಶುಗಳು, ಮನುಷ್ಯರು, ಅರಸರು, ಗಂಧರ್ವರು, ಬೋರಿಡುತ್ತಿರುವ ಸಮುದ್ರ, ಸೊಕ್ಕಿದ ದೇಶಾಧಿಪತಿಗಳು, ಹೀಗೆ ನಾನಾ ರೀತಿಯ ಪಶು ಪ್ರಾಣಿಗಳು ಬ್ರಹ್ಮನ ಉದರದಲ್ಲಿ ನಮಗೆ ತೋರಿಬಂದವು. ರಥ, ಕುದುರೆ, ಕಾಲಾಳುಗಳು, ಮಹಾರಥಿಕರು, ರಣಭೂಮಿ, ಕತ್ತಿಗಳು, ದೊಡ್ಡ ನಗಾರಿಗಳು, ಕಹಳೆ, ಮಂಗಲ ಕಾರ್ಯಗಳು, ಅಮಂಗಲ ಕಾರ್ಯಗಳು, ಬ್ರಹ್ಮ, ವಿಷ್ಣು, ಮಹೇಶ್ವರರು, ಋಷಿಗಳು, ಹೀಗೆ ಲೆಕ್ಕವಿಲ್ಲದೆ ಬ್ರಹ್ಮನ ಹೊಟ್ಟೆಯಲ್ಲಿ ಎಲ್ಲ ವಸ್ತುಗಳು ಇದ್ದವು. ಅರ್ಥಾತ್ ಬ್ರಹ್ಮಾಂಡದಲ್ಲಿರುವ ಎಲ್ಲವೂ ಕೂಡ ಬ್ರಹ್ಮನ ಹೊಟ್ಟೆಯಲ್ಲಿ ಇದ್ದವು ಎಂದರ್ಥ. ನಾವಿಬ್ಬರೂ ಬ್ರಹ್ಮನ ಹೊಟ್ಟೆಯೊಳಗೆ ಅನೇಕ ದೇಶಗಳನ್ನು, ಖಜಾನೆಗಳನ್ನು, ತೀರ್ಥಕ್ಷೇತ್ರಗಳನ್ನು ನೋಡಿದೆವು. ಸ್ವರ್ಗವನ್ನು ನೋಡಿದೆವು, ಪಾತಾಳ ಲೋಕಗಳನ್ನು ನೋಡಿದೆವು. ಅಷ್ಟೇ ಅಲ್ಲ, ಕೈಲಾಸ, ವೈಕುಂಠ, ಬ್ರಹ್ಮಲೋಕಗಳನ್ನು ಸಹಿತ ನಾವಿಬ್ಬರೂ ಬಹಳೇ ನೋಡಿ ಹರ್ಷ ತಾಳಿದೆವು.
ನಾವು ದಾರಿ ತಪ್ಪಿದೆವು. ಬ್ರಹ್ಮನ ಶರೀರದಿಂದ ಹೊರಬೀಳುವುದು ನಮಗೆ ಅಸಾಧ್ಯವೆನಿಸಿತು. ಕೊನೆಗೆ ನಾನು ಬೇಸತ್ತು ಬ್ರಹ್ಮನ ಹಣೆಯಲ್ಲಿ ಸೇರಿಕೊಂಡೆನು. ವಿಷ್ಣು ಕೆಳಗಿಳಿದನು. ಕೊನೆಗೆ ಆತನು ಬ್ರಹ್ಮನ ಗುದದ್ವಾರದಿಂದ ಹೊರಬಿದ್ದದ್ದಕ್ಕಾಗಿಯೇ ಅವನಿಗೆ ಅಧೋಕ್ಷಜನೆಂಬ ಹೆಸರುಂಟಾಯಿತು. ಬ್ರಹ್ಮನ ಉದರದಲ್ಲಿ ಅನೇಕ ಲೋಕಗಳನ್ನು ನೋಡಿ ನಾವು ಒಡಂಬಟ್ಟೆವು. ಆ ಕಾಲಕ್ಕೆ ವಿಷ್ಣುವು ನನ್ನ ಶರೀರದಲ್ಲಿ ಒಳಹೊಕ್ಕು ಮುಚ್ಚುಮರೆಯಿಲ್ಲದೆ ಸದಾ ನಿರ್ಮಲನಾಗಿರುವ ಸದಾ ನಿರ್ಮಲವಾಗಿರುವಂತಹ ಲೋಕಗಳನ್ನು ನೋಡಿರಿ, ಇಚ್ಛೆಯುಳ್ಳವರು ನೋಡಿಕೊಳ್ಳಬಹುದು ಎಂದು ತನ್ನ ಬಾಯನ್ನು ತೆರೆದನು. ಆಗ ನಾನು, ಬ್ರಹ್ಮನೇ, ಇಬ್ಬರೂ ಒಳಹೊಕ್ಕು ನೋಡುವುದೇತಕ್ಕೆ? ನೀನೊಬ್ಬನೇ ವಿಷ್ಣುವಿನ ದೇಹದೊಳಗಿಳಿದು ನೋಡಿದರೆ ಆಯಿತು, ನೋಡೆಂದು ನಾನು ನುಡಿಯಲು ಬ್ರಹ್ಮನು ವಿಷ್ಣುವಿನ ಹೊಟ್ಟೆಯಲ್ಲಿ ಇಳಿದು ನೋಡುತ್ತಿರಲು ವಿಷ್ಣು ಯೋಗಾರೂಢನಾಗಿ ಆಲದೆಲೆಯ ಮೇಲೆ ನಿದ್ರಿಸಿಬಿಟ್ಟನು. ಆಗ ವಿಷ್ಣು ದೇವಿಯ ಪಾದಕಮಲದ ಧ್ಯಾನದಿಂದ ಇಂದ್ರಿಯಗಳು ಹಾಗೂ ವಾಯುಗಳನ್ನು ನಿಗ್ರಹಿಸಿಬಿಟ್ಟನು. ಬಾಹ್ಯವನ್ನು ನೋಡದೆ ಸಾಕ್ಷಾತ್ ದೇವಿ ಸ್ವರೂಪನಾಗಿ ಬಿಟ್ಟನು. ವಿಷ್ಣುವಿನ ಈ ಸ್ಥಿತಿಯನ್ನು ನೋಡಿ ನಾನು ಇವರಿಬ್ಬರೂ ತಿರುಗಿ ಬಂದ ಮೇಲೆ ವಿಚಾರಿಸಿ ವಿಚಾರಿಸಿದರೆ ಆಯಿತು, ನಾನು ಆ ಜಾಗವನ್ನು ಬಿಟ್ಟು ಬಿಟ್ಟೆನು. ಈಗ ಬ್ರಹ್ಮಾಂಡವು ಹೇಗಿದೆಯೋ ನೋಡೋಣವೆಂದು ನಾನು ಹೊರಟೆನು ಮತ್ತು ನಾನಾ ವಿಧ ಚಕ್ರದ ಚಿತ್ರ ವಿಚಿತ್ರಗಳನ್ನು ನೋಡಿದೆನು. ಹರಿಯ ಗರ್ಭದಲ್ಲಿ ಬ್ರಹ್ಮನೊಬ್ಬನೇ ಇಳಿದು ನೋಡಿಕೊಂಡು ಬರಲಿ ಎಂದು ನಾನು ಮೊದಲೇ ತಿಳಿಸಿದ್ದೆನಾದ್ದರಿಂದ ಅವನು ಶ್ರೀಹರಿಯ ಗರ್ಭದಲ್ಲಿ ಪ್ರವೇಶ ಮಾಡಿದನು. ಅಲ್ಲಿ ಆತನು ಅನೇಕ ಲೋಕಗಳನ್ನು, ಕೋಶಗಳನ್ನು ಕಂಡನು. ಬ್ರಹ್ಮನ ಹೊಟ್ಟೆಯಲ್ಲಿ ನಾವು ಕಂಡ ರೀತಿಯಲ್ಲಿಯೇ ವಿಷ್ಣುವಿನ ಉದರದಲ್ಲಿ ಬ್ರಹ್ಮನು ತನ್ನ ಸತ್ಯಲೋಕವನ್ನು ಮೊದಲುಗೊಂಡು ಎಲ್ಲ ವೈಚಿತ್ರ್ಯಗಳನ್ನು ಕಣ್ಣಾರೆ ಕಂಡನು. ನಂತರ ದಣಿವಾಗಿ ಮಾರ್ಗ ಹುಡುಕುತ್ತಾ ಹೊರಡಲು ಆತನಿಗೆ ಹೊರಗೆ ಬರಲು ಮಾರ್ಗ ದೊರೆಯದೆ ಗಾಬರಿಗೊಂಡು ವಿಷ್ಣುವಿನ ನಾಭಿಕಮಲದಿಂದ ಹೊರಬಿದ್ದನು. ಮೊದಲೇ ಗಾಬರಿಗೊಂಡಿದ್ದ ಬ್ರಹ್ಮ ಎಲ್ಲಿಗೆ ಬಂದನೆಂದು ನಾಲ್ಕೂ ದಿಕ್ಕುಗಳತ್ತ ನೋಡಿದನು. ಬ್ರಹ್ಮನು ನಾಲ್ಕು ದಿಕ್ಕುಗಳನ್ನು ನೋಡಿದಾಗ ಅವನಿಗೆ ನಾಲ್ಕು ಮುಖಗಳು ಹುಟ್ಟಿಕೊಂಡವು. ಕರ್ಮ, ವಿರತಿ, ಯೋಗ, ಭಾವನೆ ಇವೇ ಆ ಬ್ರಹ್ಮನ ನಾಲ್ಕು ಮುಖಗಳು. ಮೇಲೆ ನೋಡಿದಾಗ ನಾನೇ ಪರಶಿವನೆಂಬ ಅಹಂಕಾರದ ಮುಖವೊಂದು ಹುಟ್ಟಿಕೊಂಡಿತು. ಆ ಅಹಂಕಾರದ ತಲೆಯನ್ನು ಶಿವನು ಒಂದು ಸಮಯದಲ್ಲಿ ಕಡಿದು ತನ್ನ ಕೈಯೊಳಗಿನ ಬ್ರಹ್ಮ ಕಪಾಲವನ್ನಾಗಿ ಮಾಡಿಕೊಂಡನು. ಇನ್ನುಳಿದ ನಾಲ್ಕು ಮುಖಗಳಿಂದ ನಾಲ್ಕು ವೇದಗಳು ಹುಟ್ಟಿಕೊಂಡವು ಎಂದು ಬಸವೇಶನಿಗೆ ಶಿವನು ಹೇಳಿದನು.
ಅದೇ ಸಮಯದಲ್ಲಿ ವಿಷ್ಣುವಿನ ಕಿವಿಯೊಳಗಿಂದ ಪಾಪಿಷ್ಠರು, ಕ್ರೂರರು, ಭುಜಬಲ ಪರಾಕ್ರಮಿಗಳೂ ಆಗಿದ್ದಂತಹ ಮಧುಕೈಟಭರೆಂಬ ಇಬ್ಬರು ದೈತ್ಯರು ಹುಟ್ಟಿಕೊಂಡರು. ಅವರು ಖಡ್ಗ, ಡಾಲು, ಗದೆ, ತ್ರಿಶೂಲ, ಬಿಲ್ಲು, ಬಾಣಗಳನ್ನು ಧರಿಸಿದವರಾಗಿದ್ದರು. ಬ್ರಹ್ಮನನ್ನು ಕೊಲ್ಲಲು ಹವಣಿಸತೊಡಗಿದರು. ಏನೂ ತಿಳಿಯದ ಬ್ರಹ್ಮನು ಮಧುಕೈಟಭರನ್ನು ಕಂಡನು. ಅವರಂಥ ಪ್ರಚಂಡರನ್ನು ಕೊಲ್ಲುವುದು ನನಗೆ ಅಸಾಧ್ಯವಾದ ಮಾತೇ ಸರಿ. ಇವರನ್ನು ಕೊಲ್ಲುವುದಕ್ಕೆ ವಿಷ್ಣುವಿನಂಥ ಶೂರನೇ ಬೇಕು ಎಂದು ಮನದಲ್ಲಿ ಯೋಚಿಸಿದಾಗ ಮಧುಕೈಟಭರಿಗೆ ಉದ್ದಂಡ ವಿಕ್ರಮರೇ, ಬರುತ್ತೇನೆ, ಸ್ವಲ್ಪ ತಾಳಿಕೊಳ್ಳಿ, ಇಲ್ಲಿಯೇ ಇರಿ ಎಂದು ತಿಳಿಸಿದನು. ಕೂಡಲೇ ಬ್ರಹ್ಮನು ದೇವಿಯ ಧ್ಯಾನ ಮಾಡಿದನು ಮತ್ತು ವಿಷ್ಣುವಿಗೆ ಎಚ್ಚರಿಕೆಯನ್ನಿತ್ತು ಆತನನ್ನು ಉಸಿರಾಡುವಂತೆ ಮಾಡೆಂದು ಜಗದಂಬೆಯಲ್ಲಿ ಪ್ರಾರ್ಥಿಸಿಕೊಂಡನು. ಹರಿಗೆ ಬೇಗನೆ ಎಚ್ಚರವಾಗಿ ಆ ಅಸುರನನ್ನು ಆತನ ಸಂಹರಿಸಲಿ, ಬೇಗನೆ ಎಚ್ಚರವಾಗಿ ಅಸುರನನ್ನು ಸಂಹರಿಸಿದರೆ ನಾನು ಪಾರಾಗುವೆ ಎಂದು ಬೇಡಿಕೊಂಡನು. ಅದಕ್ಕಾಗಿ ಯೋಗ ಸಮಾಧಿಯಿಂದ ಆತನನ್ನು ಬೇಗ ಎಚ್ಚರಿಸುಗೊಳ್ ಎಚ್ಚರಿಸುತ್ತಾಯಿ ಎಂದು ಪರಿಪರಿಯಿಂದ ಸ್ತುತಿ ಮಾಡತೊಡಗಿದನು. ಜ್ಞಾನಮುಖಿಯೇ, ಜ್ಞಾನನೇತ್ರಳೆ, ಕಾಳರಾತ್ರಿಯೇ, ಭೀಕರ ಮುಖವುಳ್ಳವಳೇ, ಹನೆಗಣ್ಣಿನವಳೇ, ಭೀಷಣಳೆ, ಮಹಾಶೂರಳೆ, ನೀಲಕಂಠಳೆ, ನಿರ್ಮಲೆಯೇ, ನೀಲಿ ಬಣ್ಣದ ಕುದುರೆಯ ಮೇಲೆ ನೀಲಿ ವಸ್ತ್ರಗಳನ್ನುಟ್ಟು ಸವಾರಿ ಮಾಡುವವಳೇ, ದಯಮಾಡಿ ವಿಷ್ಣುವಿಗೆ ಎಚ್ಚರವಾಗುವಂತೆ ಮಾಡುತ್ತಾ ಎಂದು ಬ್ರಹ್ಮನು ಸ್ತೋತ್ರ ಮಾಡತೊಡಗಿದನು. ಬಲವಾದ ಶಕ್ತಿಯುಳ್ಳ ಜಗಜ್ಜನನಿಯೇ, ಕತ್ತಿ, ಡಾಲು, ಗದೆ, ತ್ರಿಶೂಲ, ಬಿಲ್ಲು, ಬಾಣ ಮುಂತಾದ ನಾನಾ ಆಯುಧಗಳನ್ನು ಧರಿಸಿದವಳೇ, ವಿಷ್ಣುವಿಗೆ ಶಕ್ತಿ ಕೊಟ್ಟು ದಯವಿಟ್ಟು ಆತನನ್ನು ಎಬ್ಬಿಸಿಬಿಡು ತಾಯಿ ಎಂದು ಬ್ರಹ್ಮನನ್ನು ಜಗನ್ಮಾತೆಯನ್ನು ತುಸ್ತಿ ಸ್ತುತಿಸತೊಡಗಿದನು. ಆಗ ಪರಾಂಬೆಯು ತನ್ನ ಶಕ್ತಿಯಿಂದ ಹರಿಯನ್ನು ಜಾಗೃತಗೊಳಿಸಿದಳು. ಎಚ್ಚರವಿಲ್ಲದೆ ಗಾಢ ಸಮಾಧಿಯು ಜಾಗೃತವಾಯಿತು. ಮೂಗಿನಲ್ಲಿ ಉಸಿರಾಡತೊಡಗಿತು. ಆತ್ಮಾನಂದದಿಂದ ಆತನ ಕಣ್ಣುಗಳನ್ನು ತೆರೆದನು. ಒಡನೆಯೇ ಬ್ರಹ್ಮನು ಆತನನ್ನು ಮಾತನಾಡಿಸುತ್ತ, ವಿಷ್ಣುವೇ, ಈ ಇಬ್ಬರು ದುಷ್ಟರನ್ನು ಸಂಹರಿಸು ಎಂದು ವಿನಂತಿಸಿಕೊಂಡನು. ಆಗ ವಿಷ್ಣುದೇವನು ಸಮುದ್ರದ ಮಧ್ಯದಲ್ಲಿ ಎದ್ದ ಕಡಲ್ಗಿಚ್ಚೋ, ರೌದ್ರತೆಯ ಮತ್ತತೆಯೋ, ಪ್ರಳಯ ಕಾಲದ ರುದ್ರನೋ, ಯಮದೇವತೆಯೋ ಎಂಬಂತೆ ಒಮ್ಮಿಂದೊಮ್ಮೆಲೆ ಮೇಲಕ್ಕೆದ್ದನು. ಆತನ ಬಾಯಿ ಮತ್ತು ಮೂಗುಗಳಿಂದ ಉರಿಯು ಹೊಗೆಯು ಬೀರತೊಡಗಿದವು.
ಆತನು ಆರ್ಭಟಿಸುತ್ತ ತನ್ನ ಸುದರ್ಶನ ಚಕ್ರವನ್ನು ಕೈಯೆತ್ತಿಕೊಂಡನು. ಶೌನಕರೇ, ಈ ಸುದರ್ಶನವನ್ನೆತ್ತಿಕೊಂಡವನು ಹರಿಯಲ್ಲ, ಹರಿಯ ರೂಪದಲ್ಲಿದ್ದ ದೇವಿಯೇ ಅವಳಾಗಿದ್ದಳು. ಈ ಶಕ್ತಿಯೇ ಸ್ವಲೀಲೆಯಿಂದ ಪುರುಷ ಭಾವವನ್ನು ಹೊಂದಲು ಹರಿಯೇ ವಿಷ್ಣುವೆನಿಸುವಳು. ವೇದಗಳಲ್ಲಿ ಹರಿಯೇ ದೇವಿ, ದೇವಿಯೇ ಹರಿಯು ಎಂದು ಹೇಳಲ್ಪಟ್ಟಿದೆ. ವಿಷ್ಣುವಲ್ಲಭಶ್ಚೈವಃ ಎಂಬ ಪದಪ್ರಯೋಗವು ವೇದಗಳಲ್ಲಿ ಇದೆ. ಅರ್ಥಾತ್ ಈಗ ದೇವಿಯೇ ಹರಿಯಾಗಿ ಮಧುಕೈಟಭರೊಂದಿಗೆ ಹೋರಾಡುವಳು ಎಂಬುದನ್ನು ಸೂಕ್ಷ್ಮವಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾಗುವುದು. ಜನರು ವಿಷ್ಣು ಮಾಯೆ ಎನ್ನುವರು. ಕೆಲವರು ವಿಷ್ಣು ಮಾಯೆಯನ್ನು ಗೆಲ್ಲುವುದು ಅಸಾಧ್ಯವಾಗಿರುವುದೆಂದು ನುಡಿಯುತ್ತಾರೆ. ವಿಷ್ಣುವಿಗೆ ಮಹಾಕಾಳಿಯು ದೇವಿಯೇ ವಿಷ್ಣು ಎಂಬುದು ಸತ್ಯವಾಗಿದೆ. ಭಗವದ್ಗೀತೆಯಲ್ಲಿ ಮಯ ಮಾಯಾ ದುರತ್ಯಯ, ನನ್ನ ಮಾಯೆಯು ಜಯಿಸಲಸಾಧ್ಯವಾದದ್ದು ಎಂದು ಭಗವಂತನೇ ಸ್ವತಃ ಹೇಳಿದ್ದಾನೆ. ಇದರಿಂದ ವಿಷ್ಣುವೇ ಮಾಯೆಯಾಗಿದ್ದಾನೆ ಇನ್ನು ಅಷ್ಟು ಸ್ಪಷ್ಟವಾಗಿ ಅರ್ಥವಾಗುತ್ತದೆ. ಅರ್ಥಾತ್ ವಿಷ್ಣು ಮಾಯೆಯಲ್ಲ, ದೇವಿಯ ಮಹಿಮೆಯೇ ಆಗಿದೆ ಎಂದು ಅರ್ಥ ಮಾಡಿಕೊಳ್ಳತಕ್ಕದ್ದು. ವಿಷ್ಣುವು ಸುದರ್ಶನ ಚಕ್ರದಿಂದ ಮಧುವೆಂಬ ರಾಕ್ಷಸನನ್ನು ಹೊಡೆದನು. ಅದು ರಾಕ್ಷಸನ ದೇಹದಲ್ಲಿ ಹೊಕ್ಕು ಹೊರಬಂದದ್ದರಿಂದ ಸುದರ್ಶನಾಸ್ತ್ರವು ರಕ್ತದಿಂದ ತೊಯ್ದು ಹೋಯಿತು. ಆಗ ಸಿಟ್ಟಿಗೆದ್ದ ಮಧುವೆಂಬ ಆ ರಾಕ್ಷಸನು ಶೂಲವನ್ನೆತ್ತಿ, ಎಲೋ ವಿಷ್ಣುವೇ, ಇದರ ಆಘಾತವನ್ನು ತಾಳಿಕೋ ಎಂದು ನುಡಿಯುತ್ತ ಶೂಲವನ್ನು ಎತ್ತಿದನು. ವಿಷ್ಣು ತಟ್ಟನೆ ಹಾರಿ ಶೂಲವನ್ನು ತಡೆದು ಮಧುರಾಕ್ಷಸನಿಗೆ ಗಾಯವಾಗುವಂತೆ ಚೆನ್ನಾಗಿ ಹೊಡೆದನು. ವಿಷ್ಣುವಿಗೆ ಕೈಟಭನು ಗದೆಯನ್ನು ಗರಗರ ತಿರುಗಿಸಿ ಆತನ ಮಸ್ತಕಕ್ಕೆ ಹೊಡೆದನು. ಆದರೆ ಆತನ ಹೊಡೆತ ತಪ್ಪಿಸಿಕೊಂಡ ವಿಷ್ಣುವು ಶೂಲದಿಂದ ಆತನನ್ನು ಇರಿದನು. ಇದರಿಂದ ಕೈಟಭನಿಗೆ ಅವಮಾನವಾದಂತಾಗಿ ಆತನು ರೋಷದಿಂದ ಹಲ್ಲು ಕಡಿಯುತ್ತ ಈ ಬ್ರಹ್ಮಾಂಡವೇ ಬಿರಿದು ಹೋಗುವುದೇನೋ ಎಂಬಂತೆ ಆರ್ಭಟಿಸುತ್ತ ವಿಷ್ಣುವಿನ ಮೇಲೆ ಅಸ್ತ್ರಗಳ ಸುರಿಮನೆಯನ್ನೇ ಮಾಡಿದನು. ಹರಿಯ ಚಾಣಾಕ್ಷತನದಿಂದ ಶರಾಘಾತವನ್ನು ತಪ್ಪಿಸಿಕೊಂಡು ಆ ರಾಕ್ಷಸನ ಎದೆಗೆ ಶೂಲದಿಂದ ತಿವಿದನು ಮತ್ತು ಆತನ ಹಿರಿಯ ಸಹೋದರ ಮಧುವಿಗೆ ತಲೆಗೆ ಬಲವಾದ ಗದೆಯಿಂದ ಭಯಂಕರ ಕೋಪದೊಂದಿಗೆ ಅಪ್ಪಳಿಸಿದನು. ಆ ಆಘಾತವು ಬ್ರಹ್ಮಾಂಡವು ಬಿರಿದು ಹೋಗುವುದೇನೋ ಎಂಬಂತೆ ಘನಘೋರ ಸಪ್ಪಳ ಮಾಡಿತು. ನಂದೀಶ, ಆ ಮೂರು ಜನ ವೀರರಲ್ಲಿದ್ದ ಶೌರ್ಯ ಸಾಹಸಗಳನ್ನು ವರ್ಣಿಸುವುದಾದರೂ ಹೇಗೆ ಎಂದು ಶಿವನು ನಂದಿಗೆ ಪ್ರಶ್ನೆ ಮಾಡಿದನು.
ಮಗು ಬಸವೇಶ, ಈ ಮೂರು ಜನ ವೀರರ ಮೀಸೆಗಳು ಕೋಪದಿಂದ ಕುಣಿಯುತ್ತಿದ್ದವು. ಕಣ್ಣಿನಿಂದ ಉದುರುತ್ತಿದ್ದ ಕಿಡಿಗಳನ್ನು ಎಣಿಸುವವರಾದರೂ ಯಾರು? ಆ ಗದೆಗಳ ಆಘಾತಗಳಿಂದ ಸಮುದ್ರದೊಳಗೆ ಅಲ್ಲೋಲ ಕಲ್ಲೋಲವಾಗಿ ತೆರೆಗಳು ಏಳತೊಡಗಿದವು. ಖನ್ ಖನ್ ಖಡಲ್ ಎಂಬ ಆ ಗದಾಘಾತಗಳಿಂದಾಗಿ ಬ್ರಹ್ಮಾಂಡದ ಒಳಗೂ ಹೊರಗೂ ಕೂಡಿಯೇ ಗದಗುಟ್ಟಿ ನಡುಗುವಂತಾಗತೊಡಗಿತು. ರಭಸದಿಂದ ಗದೆಯನ್ನು ತಿರುವಿ ತಿರುವಿದಾಗ ಆಕಾಶವು ಗಿರ್ರನೆ ತಿರುಗಿದಂತಾಯಿತು. ಬಿರುಗಾಳಿ ಎದ್ದು ಸಮುದ್ರದಲ್ಲಿ ಭಯಂಕರ ತೆರೆಗಳೇಳತೊಡಗಿದವು. ಗದೆಗೆ ಗದೆಗಳು ಬಡಿದಾಗ ಕಿಡಿಗಳೆದ್ದು ಭುಗಿಲ್ ಭುಗಿಲ್ ಎಂದು ಉರಿಯೇಳುತ್ತಿತ್ತು. ಆ ಉಷ್ಣಕ್ಕೆ ಸಮುದ್ರದ ನೀರು ಬಿಸಿ ಆಗತೊಡಗಿತ್ತು. ಅಸುರರು ಮತ್ತು ಶ್ರೀಹರಿಯ ಬಾಯಿ ಮತ್ತು ಮೂಗುಗಳಿಂದ ಉರಿಯ ಹೊಗೆಗಳು ಘಿಳಿಘಿಳಿ ಶಬ್ದ ಮಾಡುತ್ತಾ ಹೊರಟವು. ಸಮುದ್ರದ ನೀರನ್ನು ಕುದಿಸತೊಡಗಿತು. ನಂದೀಶ, ಹೆಚ್ಚು ಹೇಳುವುದೇನು? ಈ ಬ್ರಹ್ಮಾಂಡದಲ್ಲಿಯ ಸಪ್ತಸಾಗರಗಳ ನೀರು ಆ ಮೂವರ ಬಡಿದಾಟದಿಂದಾಗಿ ಅರ್ಧಕ್ಕರ್ಧ ಬತ್ತಿಯೇ ಹೋದಂತಾಯಿತು. ಈ ಪ್ರಕಾರವಾಗಿ ಸಾವಿರ ಮಹಾವರ್ಷಗಳವರೆಗೆ ಅವರು ಗದಾಯುದ್ಧ ಮಾಡಿದರು. ನಂತರ ಮೂವರು ಖಡ್ಗಗಳನ್ನೆತ್ತಿಕೊಂಡು ಢಾಲು ಸಮೇತರಾಗಿ ಎದುರು ಬದುರಾಗಿ ನಿಂತು ಹೋರಾಡತೊಡಗಿದರು. ಆಹಾಹಾ ನಂದೀಶ, ಅವರ ಬಡಿದಾಟದ ರೀತಿಯನ್ನು ಬಣ್ಣಿಸುವುದೆಂತು? ಭಲೆ ಭಲೆ ಛಾಪು ಎಂದು ಉದ್ಗಾರ ತೆಗೆಯುತ್ತಾ ಒಬ್ಬರ ಮೇಲೊಬ್ಬರು ಜಿಗಿಜಿಗಿದು ವೀರಾವೇಶದಿಂದ ಹೋರಾಡತೊಡಗಿದರು. ಕತ್ತಿಗಳ ಆಘಾತಗಳನ್ನು ಡಾಲಿನ ಸಹಾಯದಿಂದ ತಪ್ಪಿಸಿಕೊಳ್ಳುತ್ತಾ ಮೇಲೆ ಹಾರಿ ಹೊಡೆಯಲು ಆಯತಪ್ಪಿ ಅಸುರರ ಮೈಯಲ್ಲಿ ನಾಟಿದಾಗ ದೇಹವು ತುಂಡು ತುಂಡಾಗುತ್ತಿದ್ದವು. ಅಸುರರ ರಕ್ತವು ಮಹಾಜಲದಲ್ಲಿ ಸೇರಿ ಹೆಪ್ಪಾಗತೊಡಗಿತು. ಆದರೂ ಸಹಿತ ಅವರ ಪರಾಕ್ರಮವು ಕಡಿಮೆಯೇ ಆಗಲಿಲ್ಲ. ಎಂಥ ಪರಾಕ್ರಮಿಗಳು! ಕತ್ತಿಗಳು ಕೋಲ್ಮಿಂಚಿನಂತೆ ಎಡಬಲಗಳಲ್ಲಿ ಆಡುತ್ತಿದ್ದವು. ಖಡ್ಗ ಬೀಸಿದಾಗ ಒಂದಕ್ಕೊಂದು ತಾಕಿ ಕೆಂಪು ಕಿಡಿಗಳೇಳುತ್ತಿದ್ದವು. ಅದರೊಂದಿಗೆ ಕಪ್ಪು ಹೊಗೆಯೂ ಏಳುತ್ತಿತ್ತು. ರಕ್ತವು ಕೋಡಿಯಾಗಿ ಹರಿಯುತ್ತಲಿದ್ದಿತು. ಭಯಂಕರ ಯುದ್ಧವು ಸಾವಿರ ವರ್ಷಗಳವರೆಗೆ ಸಾಗಿತು. ದೈತ್ಯರು ರೋಷದಿಂದ ಮಂಡೆಯೂರಿ ಹಲ್ಲು ಕಡಿಯುತ್ತ ಕಾಳಗ ಮಾಡುತ್ತಿದ್ದರು. ಸಿಟ್ಟಿಗೆದ್ದ ಹರಿಯು ಆ ದೈತ್ಯರಿಗೆ ಕಠಾರಿಯಿಂದ ತಿವಿದನು. ಆಗ ದೈತ್ಯರಿಬ್ಬರು ಮಂಡೆಯೂರಿ ಹಲ್ಲು ಕಡಿಯುತ್ತ ವಿಷ್ಣುವಿನ ತಲೆ ಜಗ್ಗಿ ಇರಿದರು.
ಮಧುಕೈಟಭರೆಂಬ ಆ ರಾಕ್ಷಸರು ಚಿನ್ಮಯಾತ್ಮಕನಾದ ಶ್ರೀಹರಿಯು ಖಡ್ಗಗಳ ಮೊನೆ ಮೊನೆಯಿಂದ ಬಡಿದಾಡಿ ತಪ್ಪಿಸಿಕೊಳ್ಳುತ್ತಲೇ ಬೇಸತ್ತು ಬಿಟ್ಟರು. ಇನ್ನು ಖಡ್ಗಯುದ್ಧ ಸಾಕೆಂದುಕೊಂಡು ಅವರು ಮುಷ್ಟಿಯುದ್ಧಕ್ಕೆ ಸಿದ್ಧರಾಗಿ ನಿಂತರು. ಬಸವೇಶ, ಆ ಮೂರು ಜನರ ಶೂರರ ಹಿಡಿತ ಲಾಗುವೆಗಳನ್ನು ವರ್ಣಿಸುವುದು, ಅವರ ಚಮತ್ಕಾರಕ ಏಟುಗಳನ್ನು ವರ್ಣಿಸುವುದು ನನಗೆ ಅಸಾಧ್ಯವಾದ ಮಾತೇ ಸರಿ. ಒಟ್ಟಾರೆ ಆ ಮೂವರು ಬಹುಕಾಲದವರೆಗೆ ಬೇಸರವಿಲ್ಲದೆ ಮುಷ್ಟಿಯುದ್ಧವನ್ನು ಮಾಡಿದರು. ನಂದೀಶ, ಈ ರೀತಿಯಾಗಿ ಆ ಜಗನ್ಮಾಯೆಗೂ ಆ ಇಬ್ಬರೂ ದೈತ್ಯರಿಗೂ ಒಂದು ಸಾವಿರ ವರ್ಷಗಳ ಪರ್ಯಂತರ ವೀರಾವೇಶದಿಂದ ಯುದ್ಧ ನಡೆಯಿತು. ಅಂದರೆ ಜಗನ್ಮಾತೆಯ ರೂಪದಲ್ಲಿ ವಿಷ್ಣು, ವಿಷ್ಣುವಿನ ರೂಪದಲ್ಲಿ ಜಗನ್ಮಾತೆ, ಹೀಗೆ ಜಗನ್ಮಾತೆ ಹಾಗೂ ದೈತ್ಯರಿಗೂ ಸಾವಿರ ಕಾಲಗಳ ವರ್ಷಗಳ ಕಾಲ ವೀರಾವೇಶದಿಂದ ಯುದ್ಧ ನಡೆದಾಗ ಮುಂದೆಯೂ ಮತ್ತೆ ಮತ್ತೆ ಯುದ್ಧಗಳು ನಡೆಯುತ್ತಲೇ ಇದ್ದವು. ಒಟ್ಟಾರೆ ಎರಡು ಸಾವಿರ ವರ್ಷಗಳವರೆಗೆ ವಿವಿಧ ರೀತಿಯ ಯುದ್ಧಗಳು ನಡೆಯುತ್ತಲೇ ಇದ್ದವು. ಅಂತೂ ಐದು ಸಾವಿರ ವರ್ಷಗಳಿಗೆ ವರೆಗೆ ಯುದ್ಧ ಮಾಡಿದರು. ಆ ಯುದ್ಧ ಮುಗಿಯಲೇ ಇಲ್ಲ. ಆ ಮಧುಕೈಟಭರೆಂಬ ದೈತ್ಯರ ಸಾಮರ್ಥ್ಯವು ಕಡಿಮೆನೂ ಆಗಲಿಲ್ಲ. ಆಗ ಪರಾಂಬೆಯು, ಅಂದರೆ ಪರಾಂಬೆಯು ವಿಷ್ಣುವಿನ ರೂಪದಲ್ಲಿದ್ದದ್ದು ನಮಗೆಲ್ಲರಿಗೂ ಕೂಡ ತಿಳಿಯುತ್ತದೆ. ವಿಷ್ಣು ಬಲು ಬೇಸರಗೊಂಡನು. ಹೇಗೆ ಮಾಡಿ ದೈತ್ಯರನ್ನು ಕೊಲ್ಲಬೇಕು? ನಾನೆಷ್ಟು ಹೋರಾಡಿದರೂ ಇವರ ಆಯುಷ್ಯೇ ತೀರದಂತಾಗಿದೆಯಲ್ಲ ಎಂದು ನನ್ನ ತನ್ನ ಮನಸ್ಸಿನಲ್ಲಿಯೇ ವಿಷ್ಣು ಅಂದುಕೊಳ್ಳುತ್ತಾ ಚಿಂತೆಗೀಡಾದನು. ಈ ದೈತ್ಯರನ್ನು ಹೇಗೆ ಕೊಲ್ಲಬೇಕು, ಇದಕ್ಕೆ ಏನಾದರೂ ಉಪಾಯವಿದೆಯೇ ಎಂದು ಯೋಚಿಸುತ್ತಾ ಆ ದೈತ್ಯರನ್ನು ಕುರಿತು ನಗು ನಗುತ್ತಲೇ ಹೀಗೆ ನುಡಿದನು. ಶಹಭಾಷ್ ವೀರಪುರುಷರೇ, ಶಹಭಾಷ್! ಈ ಯುದ್ಧದಿಂದ ನೀವು ತುಂಬಾ ದಣಿದುಕೊಂಡಿದ್ದೀರಿ. ನಿಮ್ಮ ಶೌರ್ಯ ಸಾಹಸಗಳಿಗೆ ನಾನು ಮೆಚ್ಚಿಕೊಂಡಿರುವೆ. ನಿಮಗೆ ಏನು ವರ ಬೇಕಾಗಿದೆ ಕೇಳಿಕೊಳ್ಳಿ, ನಾನು ಅದನ್ನು ದಯಪಾಲಿಸುತ್ತೇನೆ ಎಂದು ನುಡಿದನು. ಆಗ ಮಧುಕೈಟಭರು ನಕ್ಕು ಬಿಟ್ಟರು. ಮಹಾವಿಷ್ಣುವನ್ನು ಕುರಿತು, ಎಲ್ಲೋ ಕಠೋರ ಹೃದಯಗಳಾದ ನಾವು ಇಬ್ಬರಿರುವೆವು. ಆದಾಗ್ಯೂ ನಮ್ಮಿಬ್ಬರ ಹೊಡೆತಗಳನ್ನು ನೀನೊಬ್ಬನೇ ಸಂಭಾಳಿಸಿಕೊಂಡಿರುವಿ. ನಿನ್ನ ಸಾಹಸಕ್ಕೆ ನಾವು ಮೆಚ್ಚಿಕೊಂಡಿದ್ದೇವೆ. ಆ ಕಾರಣದಿಂದಾಗಿ ನಿನಗೇನು ವರ ಬೇಕಾಗಿದೆ ಎಂಬುದನ್ನು ನೀನೇ ಚೊಕ್ಕವಾಗಿ ಕೇಳಿಕೊ. ಈ ಕ್ಷಣದಲ್ಲಿಯೇ ನಿನಗದನ್ನು ನಡೆಸಿಕೊಡುತ್ತೇವೆ ಎಂದು ಗರ್ವದಿಂದ ನುಡಿದರು. ತಕ್ಷಣವೇ ಶ್ರೀಹರಿಯು, ಕೊಟ್ಟೀರಾ ಹಾಗಾದರೆ? ನಾನೇನು ಕೇಳಿದರೂ ಕೊಡುವಿರಾ ಎಂದು ಕೇಳಿದವನೇ ಸುದರ್ಶನಾಸ್ತ್ರವನ್ನು ಕೈಗೆತ್ತಿಕೊಂಡು, ಈ ಸುದರ್ಶನವು ನಿಮ್ಮಿಬ್ಬರ ತಲೆಗಳನ್ನು ಚೂರು ಚೂರಾಗುವಂತೆ ಮಾಡಲಿ, ಇದೇ ನೀವು ನನಗೆ ಕೊಡಬೇಕಾದ ವರವೆಂದು ತಿಳಿದುಕೊಳ್ಳಿ ಎಂದು ನುಡಿದವನೇ ಚಕ್ರದಿಂದ ಆ ಇಬ್ಬರು ದೈತ್ಯರ ತಲೆಗಳನ್ನು ತರಿದು ಸಹಸ್ರ ಹೋಳುಗಳನ್ನಾಗಿ ಮಾಡಿಬಿಟ್ಟನು.
ಉಗ್ರರಾದ ಆ ಇಬ್ಬರೂ ದೈತ್ಯರು ಹತರಾದದ್ದನ್ನು ನೋಡಿದೊಡನೆಯೇ ಬ್ರಹ್ಮನು ಆನಂದಭರಿತನಾಗಿ ದೇವಿ ಸುರ ಶ್ರೀಹರಿಯನ್ನು ಸ್ತೋತ್ರ ಮಾಡತೊಡಗಿದನು. ಸರ್ವೇಶ್ವರಿಯಾದ ಗುರುಸ್ವರೂಪಳೇ ರಕ್ಷಿಸು, ಸರ್ವಾತ್ಮಕಳೆ, ಸರ್ವಭೂತ ದಯಾಪರಳೆ, ಸರ್ವಭೂತ ದಮನಳೆ, ಶಿವಾಯೇ ನಿರ್ಗುಣಾತ್ಮಳೆ, ನಿರ್ವಿಕಾರಳೆ, ಜ್ವಾಲೆಗಳಂಥ ತೇಜೋಮಯ ಮಾಲೆ ಧರಿಸಿದವಳೆ, ರಕ್ಷಿಸು ರಕ್ಷಿಸು ಎಂದು ಬ್ರಹ್ಮನು ದೇವಿಯ ಸ್ತುತಿಯನ್ನು ಮಾಡತೊಡಗಿದನು. ಹೊಳೆಯುವ ಚಿನ್ನಾಭರಣ ಧರಿಸಿದವಳೆ, ಬಂಗಾರ ವರ್ಣದವಳೆ, ಸುಂದರಳೆ, ಹೊಳೆಯುವ ಖಡ್ಗ ಧರಿಸಿದವಳೆ, ಬಹುಶೂರಳೆ, ದೊಡ್ಡ ಧ್ವನಿ, ಕೆಂಪಾದ ಕಣ್ಣು, ಕೋರೆಯ ಹಲ್ಲುಗಳುಳ್ಳವಳೆ, ಕೆಂಪು ವಸ್ತ್ರ ಧರಿಸಿದವಳೆ, ರಕ್ಷಿಸು ರಕ್ಷಿಸು ಮಾತೆ ಎಂದು ಬ್ರಹ್ಮನು ದೇವಿಯನ್ನು ಪರಿಪರಿಯಾಗಿ ಸ್ತೋತ್ರ ಮಾಡಿದನು. ಈ ಪ್ರಕಾರವಾಗಿ ಬ್ರಹ್ಮನು ದೇವಿಯ ರೂಪದ ವಿಷ್ಣುವನ್ನು ಸ್ತೋತ್ರ ಮಾಡಲಾಗಿ ವಿಷ್ಣುವು ನಗು ನಗುತ್ತಾ ಬ್ರಹ್ಮನನ್ನು ಅಪ್ಪಿಕೊಂಡನು. ಮತ್ತು ಈ ದೈತ್ಯರ ಉತ್ಪತ್ತಿ ಹೇಗಾಯಿತು, ಅವರೇಕೆ ನಿನ್ನನ್ನು ಕೊಲ್ಲಲು ಬಯಸಿದ್ದರು, ಶಿವನು ಎಲ್ಲಿಗೆ ಹೋಗಿರುವನು ಎಂದು ಅನೇಕ ಪ್ರಶ್ನೆಗಳನ್ನು ಕೇಳತೊಡಗಿದನು ಮಹಾವಿಷ್ಣು. ಆಗ ಕಮಲ ಸಂಭವನಾದ ಬ್ರಹ್ಮನು ಏನು ಹೇಳಿದರೆ ಹೇಳಿದರೇನೆಂದರೆ, ಮಹಾವಿಷ್ಣುದೇವನೇ, ನಿನ್ನ ಉದರದಲ್ಲಿ ಹೊಕ್ಕ ನಾನು ಬಹುಲೋಕಗಳನ್ನು ನೋಡಿದೆನು. ದಾರಿ ತಪ್ಪಿ ನಿನ್ನ ನಾಭಿಕಮಲದ ಕಡೆಗೆ ಬಂದೆನು. ಅಲ್ಲಿಂದಲೇ ನಾನು ಹೊರಬಿದ್ದೆನು. ಅಷ್ಟರಲ್ಲಿ ಕಾಡು ಹಂದಿಯಂಥ ಈ ಇಬ್ಬರು ದೈತ್ಯರು ನಿನ್ನ ಎರಡೂ ಕಡೆಯ ಕಿವಿಗಳಿಂದ ಉದ್ಭೂತರಾದರು, ಹುಟ್ಟಿಕೊಂಡರು ಮತ್ತು ನನ್ನನ್ನು ಸುತ್ತಿವರಿದು ಸುತ್ತುವರಿದು ಯುದ್ಧ ಮಾಡುವುದಕ್ಕೆ ಬಾ ಎಂದು ಕೋಪೋದ್ರಿಕ್ತರಾಗಿ ಕರೆಯತೊಡಗಿದರು. ಕೂಡಲೇ ನಾನು ನನ್ನೊಳಗೆ ವಿಚಾರ ಮಾಡಿಕೊಂಡೆನು. ಈ ದುಷ್ಟರನ್ನು ಗೆಲ್ಲುವುದು ನನ್ನಿಂದ ಸಾಧ್ಯವೆನಿಸಿತು ಅಸಾಧ್ಯವೆನಿಸಿತು. ನಾನು ದೇವಿಯ ಸ್ಮರಣೆ ಮಾಡಿದೆನು. ಜಗನ್ಮಾತೆಯೇ, ವಿಷ್ಣುವಿಗೆ ಸಮಾಧಿಯಿಂದ ಬೇಗ ಎಚ್ಚರವಾಗುವಂತೆ ಅನುಗ್ರಹ ಮಾಡು, ನಮ್ಮನ್ನು ನೀವೇ ಕಾಪಾಡು ಎಂದು ಸ್ತೋತ್ರ ಮಾಡಿದ ತಕ್ಷಣವೇ ನೀನೇ ದೇವಿಯಾಗಿ ಮೇಲಕ್ಕೆದ್ದೆ. ನಿನಗೂ ಆ ರಾಕ್ಷಸರಿಗೂ ಐದು ಸಾವಿರ ವರ್ಷಗಳವರೆಗೆ ಯುದ್ಧವಾಯಿತು. ಕೊನೆಗೆ ನಿನ್ನ ಸುದರ್ಶನಾಸ್ತ್ರದಿಂದ ಆ ರಕ್ಕಸರಿಗೆ ಅಳಿಗಾಲ ಉಂಟಾಯಿತು. ಇದರಿಂದ ನನಗೆ ಅತ್ಯಾನಂದವಾಯಿತು. ನಿನ್ನಿಂದ ಈ ಸೃಷ್ಟಿಗೆ ಉಳಿಗಾಲ ಉಂಟಾದ ಉಂಟಾಯಿತು. ಆದರೆ ಶಿವನು ಎತ್ತ ಹೋದನೋ ನನಗೂ ಗೊತ್ತಾಗಲೇ ಇಲ್ಲವೆಂದು ಬ್ರಹ್ಮನು ನುಡಿದನು. ಹರಿಯು ಮತ್ತು ಬ್ರಹ್ಮನು ಶಿವನು ಕಾಣದಿದ್ದುದಕ್ಕಾಗಿ ಬಹಳೇ ಯೋಚನೆಗೊಳಗಾದರು. ಶಿವನು ಹೀಗೇಕೆ ಮಾಡಿದನು? ನಾವೀಗ ಅವನನ್ನು ಎಲ್ಲಿ ಹುಡುಕೋಣ?
ಎಲ್ಲಿ ಯೋಗನಿದ್ರೆಯಲ್ಲಿ ಮಲಗಿಬಿಟ್ಟನೋ ಏನೋ ಎಂದು ಚಿಂತೆಯಿಂದ ಚಿದಾನಂದಾತ್ಮ ಶ್ರೇಷ್ಠ ಗುರುವನನ್ನು ನೆನೆಸತೊಡಗಿದರು. ಇಲ್ಲಿಗೆ ಮೂರನೇ ಅಧ್ಯಾಯ ಸಂಪೂರ್ಣವಾಯಿತು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವಿರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮೆಯೋಳ್ ಮಧುಕೈಟಭವದಾನಾಮ ತೃತೀಯೋಧ್ಯಾಯ ಸಂಪೂರ್ಣಂ.